Hello hi friends, good morning ಎಲ್ಲರಿಗೂ. ನೋಡಿ ಏನಪ್ಪ ಇದು ಅಂತ ಹೇಳಿದ್ರೆ, ನೈಂಟೀಸ್ನ ಸವಿ ಸವಿ ನೆನಪು ನಮಗೆ ಈಗ ಮತ್ತೆ ಮರುಕಳಿಸ್ತಾ ಇದೆ. ಅದು ನಮ್ಮ ಆರ್ ಆರ್ ನಗರದಲ್ಲಿರ್ತಕ್ಕಂಥ ಟಿ ಎನ್ ಬಾಲಕೃಷ್ಣ ರಂಗಮಂದಿರ. ಈ ಒಂದು ಗ್ರೌಂಡಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಹಳೇ ಬಗೆಯ ವಿಧ ವಿಧವಾದಂಥ ವಸ್ತುಗಳನ್ನು ನೋಡ್ಬೋದು, ಹಾಗೆಯೇ ನಿಮ್ಮ ಮಕ್ಕಳಿಗೂ ಕೂಡ ತೋರಿಸ್ಬೋದು. ಮತ್ತು ಇಲ್ಲಿ ವಿಧ ವಿಧವಾದಂಥ ಶೋಗಳು ನಡೆಯುತ್ತೆ. ಆ ಒಂದು ಶೋ ನಾನು ನಿಮಗೆ ತೋರಿಸ್ತೀನಿ. ಇದಂತೂ ತುಂಬ ವಿಶೇಷವಾದಂಥ ಒಂದು ವಸ್ತು ಪ್ರದರ್ಶನ. ಹಾಗೆಯೇ ನಮ್ಮ ಸ್ಪಾರ್ಕ್ ಇವೆಂಟ್ಸ್ ಅವರು ಅರೇಂಜ್ ಮಾಡಿರ್ತಕ್ಕಂಥ ಈ ಒಂದು ಇದನ್ನು ಮಿಸ್ ಮಾಡ್ಕೋಬೇಡಿ. ಎಲ್ಲರೂ ಕೂಡ ಬಂದು ಇದನ್ನು ಎಲ್ಲರೂ ಎಂಜಾಯ್ ಮಾಡಿ ಅಂತ ನಾನು ನಿನ್ನ ನಿಮಗೆ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ವಾವ್, ಏನಪ್ಪ ಹಳೇ ಬುಗುರಿ ಇರ್ಬೋದು, ಹಳೇ ಅಂದರೆ ನೈಂಟೀನಲ್ಲಿ ನಾವು ಯೂಸ್ ಮಾಡ್ತಕ್ಕಂಥ ಚಾಕ್ಲೇಟ್ಸ್ ಇರ್ಬೋದು, ಮತ್ತು ಸಾಕಷ್ಟು ವಿಧ ವಿಧವಾದಂಥ ಐಟಮ್ಗಳನ್ನ ನೀವು ನೋಡ್ಬೋದು. ಹಾಗೆಯೇ ಇಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು. ದಯವಿಟ್ಟು ಎಲ್ಲರೂ ಕೂಡ ಬನ್ನಿ. ಇದು ಹನ್ನೆರಡನೇ ತಾರೀಕು ಲಾಸ್ಟ್ ಆಗುತ್ತೆ, ಎಂಟರಿಂದ ಹನ್ನೆರಡು ಮಾತ್ರ ಇರ್ತಕ್ಕಂಥದ್ದು ಇದೇ ತಿಂಗಳು. ಎಲ್ಲರೂ ಕೂಡ ಬಂದು ಭೇಟಿಯಾಗಿ ಈ ಒಂದು ಇದನ್ನು ಪ್ರದರ್ಶನವನ್ನು ಎಂಜಾಯ್ ಮಾಡಿ. Thank you. ಬನ್ನಿ ಈಗ ಶೋ ನೋಡೋಣ.
ಇದು ಮೋಸ್ಟ್ ಮೆಮೊರೇಬಲ್ ಅಂತಾನೆ ಅನ್ಕೋಬಹುದು. ನೀವು ಎಲ್ಲೂ ನೋಡಕ್ ಸಿಗೋದಿಲ್ಲ ಇದು. ಇದು ಬೆಂಗ್
ಓಕೆ ಓಕೆ.
ಎಸ್, ಇದು ಮೋಸ್ಟ್ ಮೆಮೊರೇಬಲ್ ಅಂತಾನೆ ಅನ್ಕೋಬಹುದು. ನೀವು ಎಲ್ಲೂ ನೋಡಕ್ ಸಿಗೋದಿಲ್ಲ ಇದು. ಇದು ಬೆಂಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಸ್ಪಾರ್ಕ್ ಇವೆಂಟ್ಸ್ ಅವರು ಆಯೋಜನೆ ಮಾಡಿದಂತ ನಾಸ್ಟಾಲಜಿಕ್ ಕಾರ್ನಿವಲ್ ಅಲ್ಲಿ ಮಾತ್ರ ಸಾಧ್ಯ. ಈ ಶೋನ ಯಾರು ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಬೇಕಾದ್ರೆ ಒಂದ್ ಎರಡು ನಿಮಿಷ ಕಾಯ್ತೀವಿ. ಯಾರು ಇವೆಂಟ್ ಅಲ್ಲಿ ಇದ್ದೀರಾ ಎಲ್ಲರೂ ವೇದಿಕೆ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕು. ಫ್ಯಾಂಟಾಸ್ಟಿಕ್ ಅಂತ ಅನ್ಕೋಬಹುದು. ಇಂಥ ಶೋನ ಈವೆಂಟಿಗೆ ಬಂದಾಗ ಯಾರು ದಯವಿಟ್ಟು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಹಾಗೆ ಬ್ರಿಂಗಿಂಗ್ ಬ್ಯಾಕ್ the nineties ಅಂತ ಮೊದಲ ಬಾರಿಗೆ ಥೀಮ್ ತಂದಿರುವಂತದ್ದು ಇದು. ಇದು ಪರ್ಫಾರ್ಮೆನ್ಸ್ ಅಂದ್ರೆ ಚಪ್ಪಾಳೆ ಬರ್ಬೇಕೀಗ.
ನೋಡಿ, ಈ ಹುಡುಗರೆಲ್ಲರೂ ಮಣಿಪುರದಿಂದ ಕರೆಸಿ, ಅಂದರೆ ಇದು ವಿಶೇಷವಾಗಿ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಶೋ. ಈ ಒಂದು ಶೋನ ಕೂಡ ನೋಡ್ಬೋದು, ಹಾಗೆಯೇ ಶಾಪಿಂಗ್ ಮಾಡ್ಬೋದು. ಮತ್ತು ನಿಮ್ಮ ಮಕ್ಕಳಿಗೂ ಕೂಡ ನೈಂಟೀಸಲ್ಲಿ ನಾವೆಲ್ಲ ಏನೇನೆಲ್ಲ ಉಪಯೋಗಿಸ್ತಾ ಇದ್ವಿ ಅಂತ ಹಿಂದಿನ ಒಂದು ಜೀವನಕ್ಕೆ ಕರ್ಕೊಂಡು ಹೋಗ್ಬೋದು. ದಯವಿಟ್ಟು ಎಲ್ಲರೂ ಕೂಡ ಬನ್ನಿ ಆರ್ ಆರ್ ನಗರಕ್ಕೆ ಈ ಒಂದು ಶೋನ ಎಂಜಾಯ್ ಮಾಡಲಿಕ್ಕೆ. ಇವರು ವಿಶ್ವನಾಥ್ ಗೌಡ ಅಂತೇಳಿ, ಇವರು ಈ ಒಂದು ಆರ್ಗನೈಸರು. ನಮಗೆ ಕೂಡ ಇವರು ಒಂದು ಸ್ಮಾಲ್ ಗಿಫ್ಟನ್ನು ಕೊಟ್ಟು ಹಳೆಯ ನೆನಪಿಗೆ ಅದರಲ್ಲಿ ಏನೇನೆಲ್ಲ ಇತ್ತು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಅದು ಕೂಡ ತುಂಬ ಖುಷಿಯಾಗುತ್ತೆ ನಿಮಗೂ ಕೂಡ. ಈ ಥರ ಒಂದು ಹಳೆಯ ಮನೆಗೆ ಮೆಮೊರಬಲ್ ಐಟಮ್ನ ತೊಗೊಂಡೋಗ್ಬೇಕು ಅಂತಂದರೆ ಇಲ್ಲಿಗೆ ಬಂದು ನೋಡಿ.
ಏನು ಅಂತ ನಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಆ ದೇವಿಗೂ ನಮ್ಮ ಮಕ್ಕಳು ರಕ್ತ ಆಗೋದು. ಮಕ್ಕಳು ಕೂಡ ಇವತ್ತು ರಕ್ತ ಆಗಿದೆ.